ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ AJ Hosamane.
ಏನ್ ಈ ಜೆನ್ ಝೆಡ್ ಪ್ರೊಟೆಸ್ಟ್? ನೇಪಾಳದ ಈ ಒಂದು ದಂಗೆ ಪ್ರಪಂಚವನ್ನು ಬೆಚ್ಚಿ ಬೀಳಿಸಿದ. ಸೋಷಿಯಲ್ ಮೀಡಿಯಾ ನಿಷೇಧದೊಂದಿಗೆ ಆರಂಭವಾದ ಈ ದಂಗೆ ನೆಪೋಟಿಸಂ, ಭ್ರಷ್ಟಾಚಾರ, ಆರ್ಥಿಕ ಅಸಮಾನತೆ ವಿರುದ್ಧ ಹೋರಾಟವಾಗಿ ಬೆಳೆದು ನಿಂತಿದೆ. 19ರಿಂದ 25 ಜನ ಯುವಕರು ಸಾವನ್ನಪ್ಪಿದ್ದಾರೆ. ಪ್ರಧಾನಿ KP Sharma Oli ರಾಜೀನಾಮೆ ನೀಡಿದ್ದಾರೆ. ಪಾರ್ಲಿಮೆಂಟ್ ಸೇರಿ ಕೋರ್ಟ್ಗಳು, ಹತ್ತಾರು ಸರ್ಕಾರಿ ಕಟ್ಟಡಗಳು ಹೊತ್ತಿ ಉರಿಯುತ್ತವೆ. ಜೆನ್ ಝೆಡ್ ಜನರೇಷನ್ ಅಂದರೆ 1997ರಿಂದ 2012ರ ಅವಧಿಯಲ್ಲಿ ಜನಿಸಿರುವಂತಹ ಯುವಕರ ಸಮೂಹ. ಯುವಕರ ಸಮೂಹದ ಜನರೇಷನ್ನೇ ಜೆನ್ ಝೆಡ್ ಜನರೇಷನ್ ಅಂತ ಕರೀತಾರೆ.
ಸ್ನೇಹಿತರೆ, ತಾವೆಲ್ಲ ಗಮನಿಸಿದ ಹಾಗೆ ಇತ್ತೀಚೆಗೆ ಕೆಲವು ದೇಶಗಳಲ್ಲಿ ಸಾಲು ಸಾಲು ನಡೆಯುತ್ತಿರುವ ದಂಗೆಯನ್ನು ಗಮನಿಸಿದ್ದೀರಿ. ಹಾಗೆಯೇ ಇದೇ ಸ್ವಲ್ಪ ವರ್ಷಗಳ ಹಿಂದೆ ಬಾಂಗ್ಲಾ, ಶ್ರೀಲಂಕಾದಲ್ಲಿ ನಡೆದಂತಹ ರಾಜಕೀಯ ಕೋಲಾಹಲಗಳು ತಾವು ಗಮನಿಸಿದ್ದೀರಿ. ಈಗ ನಮ್ಮ ನೆರೆಯ ಹಿಂದೂ ರಾಷ್ಟ್ರ ಎಂದೇ ಪ್ರಖ್ಯಾತಿ ಹೊಂದಿದ್ದ ನೇಪಾಳದ ಕುರಿತು ಇಂದು ನಾವು ಮಾತಾಡೋಣ. ಸ್ನೇಹಿತರೆ, ನೇಪಾಳದ ದಂಗೆ ಕುರಿತು ಮಾತನಾಡುವುದಕ್ಕಿಂತಲೂ ಮುಂಚೆ ಸ್ವಲ್ಪ ಹಿಂದೆ ನಡೆದಂತಹ ಇತಿಹಾಸಕ್ಕೆ ಮೆಲುಕು ಹಾಕೋಣ ಸ್ನೇಹಿತರೆ. ಅದು 2001ನೇ ಇಸವಿ ಜೂನ್ 1ನೇ ತಾರೀಕು. ಈ ದಿನವನ್ನು ನೇಪಾಳಿಯ ಪ್ರಜೆಗಳು ಎಂದಿಗೂ ಮರೆಯದ ದಿನ. ಕಾರಣ, ಅಲ್ಲಿನ ರಾಜಪ್ರಭುತ್ವ ಹೊಂದಿದ್ದ ಕೌಟುಂಬಿಕ ನರಮೇಧವೇ ಇದಕ್ಕೆ ಕಾರಣವಾಗಿದೆ. ಅಂದಿನ ನೇಪಾಳದ ರಾಜನಾಗಿದ್ದ ರಾಜ ಬೀರೇಂದ್ರ ಹಾಗೂ ಆತನ ಪತ್ನಿ ರಾಣಿ ಐಶ್ವರ್ಯ ತಮ್ಮ ಮಕ್ಕಳು ಹಾಗೂ ಬಂಧು ಮಿತ್ರರೊಂದಿಗೆ ಔತಣಕೂಟಕ್ಕೆ ಏರ್ಪಾಡು ಮಾಡಿದ್ದರು. ಈ ರಾಜಮನೆತನದ ಔತಣಕೂಟವು ನಾರಾಯಣಹಿತ್ ಪ್ಯಾಲೇಸ್ನಲ್ಲಿ ಜೋರಾಗಿ ನಡೆಯಿತು. ಪ್ರಸ್ತುತ ಈ ರಾಜದರ್ಬಾರ ನೇಪಾಳದ ರಾಜಧಾನಿ ಕಠ್ಮಂಡುವಿನ ತ್ರಿಭುವನ ಸದನದಲ್ಲಿದೆ. ರಾಜಮನೆತನ ಅಂದರೆ ದರ್ಬಾರುಗಳು, ಆಡಂಬರದ ಆಚರಣೆಗಳು ಸರ್ವೇ ಸಾಮಾನ್ಯ. ಏನಾಗಲಿ, ಅಂದು ನಡೆದ ಕೌಟುಂಬಿಕ ಔತಣಕೂಟದಲ್ಲಿ ರಾಜರ ಸಂಬಂಧಿಕರು, ಸ್ನೇಹಿತರು ಮತ್ತು ರಾಜಕೀಯ ಪ್ರಭಾವಿ ವ್ಯಕ್ತಿಗಳು ಭಾಗವಹಿಸಿದ್ದರು. ಎಲ್ಲರೂ ಸಂತೋಷದಲ್ಲಿ ತೊಡಗಿದ್ದಾಗ ಬಿರುಗಾಳಿಯಂತೆ ಯಮನ ರೂಪದಲ್ಲಿ ವ್ಯಕ್ತಿಯೋರ್ವನು ಹಠಾತ್ತನೆ ನುಗ್ಗಿ ರೈಫಲ್ ಹಿಡಿದು ಮೊದಲು ರಾಜನನ್ನು, ನಂತರ ರಾಣಿಯನ್ನು, ಹಾಗೆ ಉಳಿದ ಇತರರು 8 ಜನರನ್ನು ನಿರ್ದಯವಾಗಿ ಕೊಂದನು. ಕೊನೆಗೆ ಆತ ತನ್ನ ತಲೆಗೆ ತಾನೇ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ. ಅಲ್ಲಿ ಏನಾಗಿದೆ ಅನ್ನೋಷ್ಟರಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಮಯ ಸಿಗದಂತಹ ಸಮಯದಲ್ಲಿ ಅಷ್ಟಕ್ಕೆ ರಕ್ತಪಾತವೇ ನಡೆದು ಹೋಗಿತ್ತು. ಈ ಸಾಮೂಹಿಕ ಮಾರಣ ಹೋಮ ಮಾಡಿದ್ದು ದೀಪೇಂದ್ರ. ಈತ ಬೇರೆ ಯಾರೂ ಅಲ್ಲ, ಅದೇ ರಾಜಕುಟುಂಬಕ್ಕೆ ಸೇರಿದ ಒಬ್ಬ ವ್ಯಕ್ತಿ.
ಏನೇ ಆಗಲಿ, ಈ ಒಂದು ರಕ್ತಸಿಕ್ತ ಚಾರಿತ್ರ್ಯ ನೇಪಾಳದ ಜನರು ಕಂಡರಿಯದ ಒಂದು ಘನಘೋರ ಘಟನೆಯಾಗಿದೆ. ಈ ಘಟನೆ ಅಂದಿನ ದಿನ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಹಬ್ಬಿ ಪ್ರಪಂಚನೇ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಅಷ್ಟಕ್ಕೂ ಯುವರಾಜ ತನ್ನ ಕುಟುಂಬದವರನ್ನು ಕೊಲ್ಲಲು ಕಾರಣವೇನು? ಯಾರದಾದರೂ ಕಾಣದ ಕೈಗಳು ಭಾಗವಾಗಿವೆಯೇ? ಇಲ್ಲ ಕುಟುಂಬದಲ್ಲಿ ಕಲಹಗಳಿದ್ದವೆ ಎಂಬ ಸಾಲು ಸಾಲು ಪ್ರಶ್ನೆಗಳು ನೇಪಾಳದ ಪ್ರಜೆಗಳು ಎದುರು ಬಂದವು. ಸ್ನೇಹಿತರೆ, ನಾವು ಊಹಿಸಿದಂತೆ ಕಾರಣ ಬೇರೇನಲ್ಲ, ಅಂದು ನಡೆದ ಘಟನೆಯಲ್ಲಿ ಬದುಕುಳಿದು ಕೊಟ್ಟ ಸಾಕ್ಷಿಗಳು, ಹಾಗೆ ಅಂದಿನ ಸುದ್ದಿವಾಹಿನಿಗಳು ಪ್ರಸಾರ ಮಾಡಿದಂತಹ ಸುದ್ದಿ. ಅಂದು ರಾಜ ಔತಣಕೂಟ ಏರ್ಪಾಡು ಮಾಡಿದ್ದ. ಗಣ್ಯಾತಿ ಗಣ್ಯರು, ಕುಟುಂಬಸ್ಥರು ಭಾಗಿಯಾಗಿದ್ದರು. ಈ ಯುವರಾಜ ದೀಪೇಂದ್ರ ಕುಮಾರನು ಕೂಡ ಹಾಜರಾಗಬೇಕಿತ್ತು, ಆದರೆ ಹಾಜರಾಗಲಿಲ್ಲ. ಏನೋ ಕೆಲಸದಲ್ಲಿ ಬ್ಯುಸಿ ಇರಬೇಕೆಂದು ಎಲ್ಲರೂ ಕೂಡ ಭಾವಿಸಿದ್ದರು. ಹಾಗೆ ಆತನಿಗಾಗಿ ಕಾದಿದ್ದರು ಕೂಡ. ಕೌಟುಂಬಿಕ ಔತಣಕೂಟಕ್ಕೆ ಬರಬೇಕಾಗಿದ್ದ ಯುವರಾಜ ಏಕಾಏಕಿ ಶಸ್ತ್ರಾಸ್ತ್ರ ಹಿಡಿದು ಎಲ್ಲಿಲ್ಲದ ಸಡಗರದಲ್ಲಿ ಭರದಲ್ಲಿ ಎಲ್ಲರನ್ನೂ ಮುಗಿಸಬೇಕೆಂಬ ರಭಸದಲ್ಲಿ ಬಂದಿದ್ದ. ಅವನು ಬಂದು ಮೊದಲು ಗುಂಡು ಹಾರಿಸಿದ್ದೇ ತನ್ನ ತಂದೆ ಮತ್ತು ತಾಯಿಯನ್ನು, ನಂತರ ಅರಮನೆಯಲ್ಲಿ ಮೋಜಿನಲ್ಲಿ ತೊಡಗಿದ್ದ ತನ್ನ ಸಹೋದರ ಮತ್ತು ಸಹೋದರಿಯರನ್ನು. ಅಂತಿಮವಾಗಿ ಆತ ತನ್ನನ್ನು ತಾನೇ ಶೂಟ್ ಮಾಡಿಕೊಂಡು ಕೆಳಗುರುಳಿದ. ಅಲ್ಲಿದ್ದ ಎಲ್ಲರೂ ಪ್ರಾಣ ಪಕ್ಷಿಯಂತೆ ಹಾರಿ ಹೋದರೆ ದೀಪೇಂದ್ರ ಮಾತ್ರ ಸಾವು ಬದುಕುಗಳ ಮಧ್ಯೆ ಮಿಸುಗುತ್ತಿದ್ದ. ನಂತರ ಅಲ್ಲಿದ್ದ ಭದ್ರತಾ ಸಿಬ್ಬಂದಿ ಅವನನ್ನು ಆಸ್ಪತ್ರೆಗೆ ಕೊಂಡೊಯ್ದರು. ನಿಜವಾಗಿಯೂ ಯುವರಾಜ ಹೀಗೇಕೆ ಮಾಡಿದ್ದ? ಕುಟುಂಬದವರನ್ನು ಕೊಂದಿದ್ದಾದರೂ ಏಕೆ? ಅಸಲಿಗೆ ಆತನ ಗುರಿ ಏನಾಗಿತ್ತು? ಈ ಘಟನೆ ಕುರಿತು ಅಧ್ಯಯನ ಮಾಡಲು ಒಂದು ಸಮಿತಿ ರಚಿಸಲಾಯಿತು. ನೇಪಾಳದ ಅಂದಿನ ಮುಖ್ಯ ನ್ಯಾಯಾಧೀಶರಾಗಿದ್ದ ಕೇಶವ ಪ್ರಸಾದ್ ಉಪಾಧ್ಯಾಯ ಹಾಗೂ ಇನ್ನೋರ್ವ ನ್ಯಾಯಮೂರ್ತಿ ತಾರಾನಾಥ್ ರಾಣಾ ಭಟ್ ಸೇರಿ ರಾಜಪ್ರತಿನಿಧಿಗಳು ಸೇರಿ ಸಭೆ ನಡೆಸಿದರು. ಆತನಿಂದ ಹತ್ಯೆಗೊಳಗಾದವರು ತಂದೆ ರಾಜ ಬೀರೇಂದ್ರ, ತಾಯಿಯಾದ ರಾಣಿ ಐಶ್ವರ್ಯ, ಸೋದರನಾದ ನಿರಂಜನ್, ಸೋದರಿಯಾದ ಶ್ರುತಿ, ಕಿರಿ ಸೋದರನಾದ ಬೀರೇಂದ್ರ, ಹಿರಿಯ ಸೋದರಿಯಾದ ರಾಣಿ ಶಾಂತಿ, ಇನ್ನೋರ್ವ ಮಧ್ಯದ ಸಹೋದರಿಯಾದ ಶಾರದಾ, ಶಾರದಾಳ ಪತಿ ಕುಮಾರ ಖಡ್ಗ ಹಾಗೂ ಅತ್ತೆಯಾಗಿದ್ದ ರಾಣಿ ಜಯಂತಿ. ಇದಿಷ್ಟು ಜನ ದುರಂತದಲ್ಲಿ ಅಸುನೀಗಿದ್ದರು. ಇನ್ನು ಈ ದುರಂತಕ್ಕೆ ಸಿಲುಕಿ ಬದುಕುಳಿದದ್ದು ರಾಣಿ ಶೋಭಾ. ಈಕೆ ರಾಜ ಬೀರೇಂದ್ರನ ಮತ್ತೋರ್ವ ಸಹೋದರಿ, ಯುವರಾಜ್ ಜ್ಞಾನೇಂದ್ರ ಕುಮಾರನ ಪತ್ನಿ, ಹಾಗೆ ನೇಪಾಳದ ಕಟ್ಟಕಡೆಯ ರಾಣಿ. ಇರುವಷ್ಟು ದಿನ ದೀಪೇಂದ್ರನನ್ನು ರಾಜನಾಗಿ ಆಯ್ಕೆ ಮಾಡಿದ್ದರು. ಕೊನೆಗೆ ಕೋಮದಲ್ಲಿ ಅಸುನೀಗಿದ ನಂತರ ಜ್ಞಾನೇಂದ್ರನನ್ನು ರಾಜನಾಗಿ ಆಯ್ಕೆ ಮಾಡಿದರು.
ಇಷ್ಟಕ್ಕೂ ಘಟನೆಗೆ ಕಾರಣೀಭೂತನಾದ ಯುವ ರಾಜ ದೀಪೇಂದ್ರ ಅಷ್ಟೇನೂ ಒರಟನಾಗಿರಲಿಲ್ಲ. ಅವನೊಬ್ಬ ಸುಶಿಕ್ಷಿತ, ಇಂಗ್ಲೆಂಡ್ನಲ್ಲಿ ಓದಿದ್ದು, ಘಟನೆ ನಡೆದಾಗ ಅಲ್ಲಿಯ ಇಟನ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ. ಈ ಘಟನೆ ಬಗ್ಗೆ ಯಾರಿಗೂ ಆರಂಭದಲ್ಲಿ ಕಾರಣ ತಿಳಿಯಲಿಲ್ಲ. ಈ ಯುವರಾಜನ ಬಗ್ಗೆ ಹಲವು ಸ್ಟೋರಿಗಳು ಉದ್ಭವಗೊಂಡವು. ಅದರಲ್ಲಿ ಮುಖ್ಯವಾಗಿ ಅವನ ಒಂದು ಲವ್ ಸ್ಟೋರಿ. ಆತ ಇಟನ್ ಕಾಲೇಜಿನಲ್ಲಿ ಓದುವಾಗ ದೇವಯಾನಿ ಎಂಬಾಕೆಯನ್ನು ಪ್ರೀತಿಸಿದ್ದ. ಈಕೆ ಭಾರತ ಮೂಲದವಳಾಗಿದ್ದು ಲಂಡನ್ನಲ್ಲಿ ನೆಲೆಸಿದ್ದಳು. ಈ ಪ್ರೀತಿಯ ವಿಷಯವನ್ನು ರಾಜ ತನ್ನ ಕುಟುಂಬದವರ ಮುಂದೆ ಪ್ರಸ್ತಾಪ ಮಾಡಿದಾಗ ಯಾರೂ ಕೂಡ ಒಪ್ಪಲಿಲ್ಲ. ಎಲ್ಲರೂ ಕೂಡ ವಿರೋಧಿಸಿದರು. ಕಾರಣ, ಆಕೆ ರಾಜಮನೆತನದವಳಾದರೂ ಕೂಡ ಆಕೆ ತಾಯಿ ಕೆಳವರ್ಗಕ್ಕೆ ಸೇರಿದವಳು ಎಂದು. ಇದೇ ವಿಷಯಕ್ಕೆ ಈ ಮಾರಣ ಹೋಮಕ್ಕೆ ಕಾರಣ ಎಂದು ಹಲವರು ಬಾಯಲ್ಲಿ ಊಹೆಯಾಗಿ ಉಳಿದಿದೆ. ಈ ಘಟನೆಗೆ ಈ ಕಾರಣ ಅಲ್ಲ ಎಂದು ವಿರೋಧಿಸುವವರು ಹೇಳುವ ಕಾರಣ ಅರಮನೆಯಲ್ಲಿ ತಮ್ಮ ತಮ್ಮ ರಾಜಗದ್ದುಗೆಯ ಪೈಪೋಟಿಗೋಸ್ಕರ ನಡೆದಿತ್ತು ಎನ್ನಲಾಗಿದೆ. ಈ ಕಾರಣದಿಂದಾಗಿ ಈ ಘಟನೆ ಸಂಭವಿಸಿತು ಎಂದು ಹಲವಾರು ವಾದ. ನಂತರ 1990ರಲ್ಲಿ ನೇಪಾಳದಲ್ಲಿ ಜನಾಂದೋಲನವು ನಡೆದು ನೇಪಾಳದ ರಾಜಪ್ರಭುತ್ವ ಕೆಳಗಿಳಿಸಿ ರಿಪಬ್ಲಿಕ್ ಸರ್ಕಾರ ತಲೆ ಎತ್ತುವಂತೆ ಮಾಡಿತು. ಮುಂದೆ 2006ರಲ್ಲಿ ಕ್ರಾಂತಿಕಾರ ಹೋರಾಟಗಳ ಫಲವಾಗಿ ನೇಪಾಳದಲ್ಲಿ ಈ ರಾಜಪ್ರಭುತ್ವ ಸಂಪೂರ್ಣವಾಗಿ ಕಣ್ಮರೆಯಾಯಿತು. ಇಲ್ಲಿ ದೇವಯಾನಿ ಸಿಂಧಿಯಾ ಪ್ರೇಮಕಥೆ ಒಂದು ಕಟ್ಟುಕತೆ ಎಂದು ಕೆಲವರು ಹೇಳಿದರೆ, ಇನ್ನೂ ಕೆಲವರು ಇದರ ಮೂಲ ಚೀನಿಯರ ಒಳಸಂಚು ಎಂದು ಹೇಳುತ್ತಾರೆ. ಏನೇ ಆಗಲಿ ಸ್ನೇಹಿತರೆ, ಅಂದು ಯಾವ ಜನ ರಾಜಪ್ರಭುತ್ವ ಬೇಡ ಎಂದಿದ್ದರೋ ಅದೇ ಜನ ರಾಜಪ್ರಭುತ್ವ ಬೇಕೆಂದು ಇಂದು ರೋಡ್ಗಿಳಿದಿದ್ದಾರೆ.